ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಖುಷಿಯಾಗಿದ್ದೀನಿ. ಇವತ್ತೇನು ವಿಡಿಯೋ ಅಂತ ಹೇಳಿದ್ರೆ trending video ಮಾಡ್ತಾ ಇದ್ದೀವಿ. ಅದೇ ಬಾಟ್ಲಲ್ಲಿ ಪುಷಕ್ ಅಂತ ತಕ್ಷಣ ನೀರೆಲ್ಲ ಆರುತ್ತಲ್ಲ, ಆ ಥರ ವಿಡಿಯೋ ಮಾಡ್ತಾ ಇದೀವಿ. ಅದಕ್ಕೆ ನಮ್ಮ ಹಸ್ಬೆಂಡ್ ಪ್ರಿಪೇರ್ ಮಾಡ್ಕೊತಾವ್ರೆ ನೋಡಿ. ಇದನ್ನ ಸುಮಾರು ಜನ ಕಳ್ಸಿದ್ರಲ್ಲಮ್ಮ, ಒಂದು ಸುಮಾರು ಜನ ಮಾಡಿದ್ರು ನಿಮ್ ಜೋಡಿ ಮಾಡಿ ಇದನ್ನ ಮಾಡಿ ಅಂತ.
ಹ್ಞೂ
ಸೊ ಅದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಹಾಗೇನೇ ಬಾಟಲ್ಗೆ ತೂತು ಮಾಡಬೇಕಿತ್ತು. ಸೊ ಅದಕ್ಕೇ ಅವ್ರು ತೂತು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾನು ಇಷ್ಟು ದಪ್ಪ ದಪ್ಪ ಬೇಡ ಅಂತ ಕೂಡ ಹೇಳಿದೆ. ಅವರು ಇಲ್ಲ ಇಲ್ಲ ಚೆನ್ನಾಗಿ ಬರುತ್ತೆ, ನಿಂಗೆ ಗೊತ್ತಾಗಲ್ಲ ಸುಮ್ಮನಿರು ಅಂತ ಕೂಡ ಹೇಳಿದ್ರು. ನಾನು ಬೇಡ ಅಂತಲೇ ಹೇಳಿದ್ದೆ.
ಈ ನಿಧಾನಕ್ಕೆ ಮಾಡಿದ್ರೆ ಮುಗೀತ್ ಕತೆ, ಲೇಟ್ ಆಗ್ಬಿಡುತ್ತೆ.
ಜಾಸ್ತಿ ಚೆನ್ನಾಗಿ ನೀಟಾಗಿ ಕ್ಲಿಯರ್ ಕಟ್ಟಾಗಿ ಬರ್ಬಾರ್ದ.
ಫಾಸ್ಟಾಗಿ ಮಾಡೋ. ನಾನು ಹೀಗೆ ರೆಡಿ ಆಗಿದ್ದೀನಿ ಆಯ್ತಾ, ಸೊ ಸಾಕು ಇದಕ್ಕೆ ಅಂತ. ನಮ್ಮದು ಈಗ ರೆಡಿ ಆಗಿದ್ದಾರೆ.
ಫೈನಲಿ ವಾಟರ್ ಫಿಲ್ ಮಾಡ್ಕೋತಾ ಇದ್ದೀವಿ.
ಹಾ,
ಬತ್ತಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಒಂದ್ಸತಿ ಟ್ರಯಲ್ ಮಾಡಿದ್ವಿ, ಒಂದ್ಸತಿ ಟ್ರಯಲ್ಗೆ ಯಾವ ಲೆವೆಲ್ ಮಾಡ್ಕೊಂಡು ನೋಡಿ. ಫುಲ್ ಇನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕ ತೂತ್ ಮಾಡಬೇಕು. ಅದನ್ನ ಮಾಡಿದ್ರೆ ಮೇಲೋಗಿ ಸೆಟ್ ಮಾಡಬೇಕು. ಎಷ್ಟು ಕಷ್ಟ ಗೊತ್ತಾ ಈ ತರ ರೀಲ್ಸ್ ಎಲ್ಲ ಮಾಡಕ್ಕೆ.
ಫೈನಲಾಗಿ ಎಲ್ಲ ರೆಡಿ ಆಯಿತು. ಸ್ವಿಚ್ ಬೋರ್ಡು ಮತ್ತು ಲೈಟ್ ಹಾಕೋ ವಯರು ಎಲ್ಲನೂ ಸೆಟ್ ಮಾಡ್ಕೊಂಡಿದ್ವಿ. ನಾನಂದೆ ಬೇಡ ಮಧು, ಸುಮ್ಮನೆ ಕೆಳಗಡೆನೇ ಹೋಗಿ ಮಾಡೋಣ, ಟಾರ್ ಇದು ಲೈಟಲ್ಲಿ, ಬೀದಿ ಲೈಟಲ್ಲಿ ಅಂತ ಅಂದೆ. ಬಟ್ ಅವರು ಬೇಡ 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 ನಾವು ಇಲ್ಲೇ ಮಾಡೋಣ, ಆರಾಮಾಗಿರು ಅಂತ ಅಂದರು. ಅವರೇ ನಾನೇ ಎಲ್ಲ ಸೆಟ್ ಮಾಡ್ತೀನಿ ಅಂತ ಕೂಡ ಹೇಳಿದರು. ನಾನು ಸುಮ್ಮನೆ ಚೆನ್ನಾಗಿ ಬರಲ್ಲ ಅಮ್ಮ ಅಂತ ಕೂಡ ಹೇಳಿದ್ದೆ. ಬಟ್ ಫೈನಲಾಗಿ ಚೆನ್ನಾಗಿ ಬಂತು. ಬಟ್ ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ, ಅದಕ್ಕೆ ಸೊ ಅಪ್ಲೋಡ್ ಕೂಡ ಮಾಡಿಲ್ಲ ನಾನು. ಸೊ ಅದಕ್ಕೇ ಬೇರೆ ಯಾವುದಾದ್ರೂ ಮಾಡೋಣ ಅಂತಂದು ಸುಮ್ಮನಾಗ್ಬಿಟ್ಟೆ. ಇದರಲ್ಲಿ ವೀಡಿಯೋ ಕೊನೇಲಿ ನಾನು ಅಪ್ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ, ಅದನ್ನು ಫೈನ್ ಕೊನೆವರೆಗೂ ನೋಡಿ. ಹಾಗೆಯೇ ಪ್ಲೀಸ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೇ ಪಾಪ ಅವರೆಲ್ಲ ಎಷ್ಟು ಕಷ್ಟಪಡ್ತಾಯಿದ್ರು ಅಂತಂದರೆ ಇದನ್ನು ಹಾಕೋದಕ್ಕೆ ನಮಗೆ ಭಯ ಆಗ್ತಿತ್ತು, ಫುಲ್ ಕಬ್ಬಣ ಇದೆ, ಕರೆಂಟ್ ಏನೋ ಹೊಡೆಯುತ್ತೇನೋ ಅಂತ. ಬಟ್ ತುಂಬಾ ಸೇಫಾಗಿ ಹಾಕಿದ್ರು. ಆಮೇಲೆ ಫೈನಲಾಗಿ ಇದೆಲ್ಲ ಸೆಟ್ ಮಾಡಾದಮೇಲೆ
ವ್ಲಾಗ್ ಮಾಡ್ತಾ ಇದ್ದೀನಿ. ಮನೋಜ ಸಾಹಸ ಮಾಡ್ತಾನೆ.
ಹ್ಮ್ ಸಾಹಸ ಮಾಡ್ದ.
ಏನ್ ಮಾಡ್ದ? ಕೆಳಗ್
ದಯವಿಟ್ಟು ಸಾಹಸ ಮಾಡ್ದ. ಎಲ್ಲಿ ಕೇಳಿ ಕಲ್ತಿ ಬಿಟ್ಟನಕ.
ಹಿಡ್ಕೊ. ಏ ಇಲ್ಲ.
ಬರ್ನಲ್.
ಬಲ್ಬ್ನ ಕೆಳಗೆ ಬೀಳ್ಸೇ ಬಿಟ್ಟಿದ್ರು ಅವರು. ಫೈನಲಾಗಿ ತಂದರು, ಅಲ್ಲೇ ಚೆಕ್ ಮಾಡ್ಕೊಂಬಂದಿದ್ರು, ಬರ್ತಾಯಿದೆ ಅಂತ ಕೂಡ ಹೇಳಿದ್ರು. ಆಮೇಲೆ ಫೈನಲಾಗಿ ಲೈಟ್ ಬಂತು. ಅದು ಬಂದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಮೇಲ್ಗಡೆ ಅಂತ ಕೂಡ ಅನ್ಕೋತಾ ಇದ್ವಿ. ಹಾಗೇನೇ ನಾವು ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ನಾವು ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿದ್ರೆ ಫಸ್ಟು ದೊಡ್ಡ ಬಾಟ್ಲಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಬಟ್ ಅದೊಂದು ಚೂರು ಕೂಡ ಚೆನ್ನಾಗಿ ಬರಲಿಲ್ಲ. ಹಾಗೇನೇ ನಾವು ಅದ್ರ ನೆಕ್ಸ್ಟ್ ಬಾಟಲ್ ಕೂಡ ತೊಗೊಂಡು ಮತ್ತೆ ಹೋಗಿ ಟ್ರೈ ಮಾಡೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಗೋಯ್ತು. ಒಂದು ಎಂಟು ಗಂಟೆ ಆಗೋಯ್ತು ಅನಿಸುತ್ತೆ. ನಾವು ಸ್ಟಾರ್ಟ್ ಮಾಡಿದ್ದು ಏಳು ಗಂಟೆಗೆ, ಬಟ್ ಎಂಟು ಗಂಟೆವರೆಗೂ ಆಗುತ್ತೆ, ಎಂಟೂವರೆ ತನಕ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಫಸ್ಟು ಅದ್ರಲ್ಲಿ ಮಾಡಿದ್ವಿ, ಬಟ್ ಒಂದು ಚೂರು ಕೂಡ ಚೆನ್ನಾಗಿ ಬರಲಿಲ್ಲ. ಮತ್ತು ಸೆಕೆಂಡ್ ಬಾಟಲ್ ಕೂಡ ಮಾಡಿದ್ವಿ, ಬಟ್ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಸೊ ಅದಕ್ಕೇ ನಾನು ಎಲ್ಲೂ ಅಪ್ಲೋಡ್ ಮಾಡೋಕ್ಕೋಗಲಿಲ್ಲ. ಯಾವಾಗಾದರೂ ಟೈಮ್ ಸಿಕ್ಕಿದಾಗ ನಾನು ಕೆಳಗಡೆ ಹೋಗಿ ಮಾಡಬೇಕು ಅಂತ ಅಂದ್ಕೊಂಡೆ. ನಾವು ಅದನ್ನು ಕೂಡ ಸುಧಾ ಮಾಡಿದ್ವಿ, ಬಟ್ ಅದೇ ಬಾಟಲ್ ತೊಗೊಂಡೋಗಿದ್ವಿ. ಒಂದು ಚೂರು ಕೂಡ ಚೆನ್ನಾಗಿ ಬರಲಿಲ್ಲ. ಅದಕ್ಕೇ ನಾನು ಸುಮ್ಮನಾಗ್ಬಿಟ್ಟೆ, ಮತ್ತೇನಕ್ಕೆ ಮಾಡೋದು ಅಂದ್ಬಿಟ್ಟು. ಅದು ಇವತ್ತೇನಾದರೂ ಆ ಟೈಮ್ ಇದ್ದರೆ ಆ ವೀಡಿಯೋ ಮಾಡ್ತೀನಿ ಅದನ್ನು, ಇಲ್ಲ ಅಂತಂದರೆ ಮಾಡೋಕ್ಕಾಗಲ್ಲ ಅನಿಸುತ್ತೆ. ನೋಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಯಾವ್ದು ಕ್ಲಿಪ್ಪಿಂಗ್ ಸೇಮ್ ಥಿಂಗ್ ಯಾವ್ದಾದ್ರು ಸಿಕ್ಕಿದ್ರೆ ಕ್ಲಿಪ್ಪಿಂಗ್ ಕೂಡ ಹಾಕಿರ್ತೀನಿ ನಾನು. ಹಾಗೇನೆ ಇಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ನಮ್ಮ ಲಡ್ಡು ಎದ್ದೇ ಬಿಟ್ಟರು. ಅಂದರೆ ಕೆಳಗಡೆ ಮನೆ ಆಂಟಿ ಕೊಟ್ಟಿದ್ದೆ, ಅವನಿಗೆ ಹೊಟ್ಟೆ ಹಸಿತಾಯಿತು ಅನಿಸುತ್ತೆ. ಸೊ ಬಂದೇ ಬಿಟ್ಟ.
ಜೊತೆಗೆ ನಮ್ಮ ಲಡ್ಡುನೂ ಬಂದ್ರು. ಹಾಯ್ ಅಣ್ಣ ಮಗನೇ, ಹಾಯ್ ಅಣ್ಣ, ಹಾಯ್.
ಜಾಯಿನ್ ಆಗ್ಬಿಟ್ರು.
ಹಾಗೇನೆ ಫೈನಲ್ ಆಗಿ ಟ್ರೈ ಮಾಡೋಣ ಹೇಗೆ ಬರುತ್ತೆ, ಎತ್ಕೊಂಡು ಒಂದ್ಸತಿ ಟ್ರೈ ಮಾಡ್ತೀನಿ, ಬಾಟಲೇನು ಇಟ್ಕೋಬೇಡ ಅಂತ ಹೇಳಿದ್ರು. ಸೊ ಅದಕ್ಕೇನೆ ನಾನೇನು ಬಾಟಲ್ ಇಟ್ಕೊಳ್ಳಿಲ್ಲ, ಅವ್ರು ನನ್ನ ಎತ್ಕೊಂಡು ಟ್ರೈ ಮಾಡಿದ್ರು. ಓ ಕರೆಕ್ಟಾಗಿ ಬರ್ತಿದೆ, ಈ ಫ್ರೇಮ್ ಕರೆಕ್ಟಾಗಿದೆ ಅಂತ ಕೂಡ ನಾವು ಅಂದ್ಕೊಂಡ್ವಿ. ಫೈನಲ್ ಆಗಿ ವಿಡಿಯೋ ಮುಗೀತು. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.